Hello everyone, welcome back to Curiosity Corner YouTube channel. ಎಲ್ರಿಗೂ ಇವತ್ತಿನ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಒಂದು ಸ್ಮಾಲ್ ಸ್ಟೋರಿಯನ್ನು ಗವಿಸಿದ್ದೇಶ್ವರ ಸ್ವಾಮಿಗಳು ಹೇಳುವಂಥ ಸಣ್ಣ ಸಣ್ಣ ಕತೆಗಳಲ್ಲಿ ನಿಸರ್ಗದ ಬಯಕೆಯಂತೆ ಬದುಕು ಎನ್ನುವಂಥ ದಾರಿದೀಪದ ಒಂದು ಜೀವನಕ್ಕೆ ದಾರಿದೀಪವಾಗುವಂಥ ಈ ನುಡಿಗಳೊಂದಿಗೆ ಇವತ್ತಿಗೆ ನಮ್ಮ ನಿಮ್ಮ ಒಂದು ಭೇಟಿ ಆಗ್ತಾ ಇದೆ. ನೋಡೋಣ ಬನ್ನಿ, ಅವರು ಇವತ್ತಿನ ಒಂದು ನುಡಿ ಬೆಳಗುನಲ್ಲಿ ಏನೆಲ್ಲ ವಿಷಯಗಳನ್ನು ನಮಗೆ ತಿಳಿಸಿದ್ದಾರೆ ಅನ್ನೋದನ್ನು. ಮೊದಲಿಗೆ ನಿಸರ್ಗದ ಬಯಕೆಯಂತೆ ಬದುಕು, ನುಡಿ ಬೆಳಗು, ಗವಿಸಿದ್ದೇಶ್ವರ ಸ್ವಾಮೀಜಿ, ಗವಿಮಠ, ಕೊಪ್ಪಳ. ಇವತ್ತಿನ ವಿಷಯ ಏನಂತ ಹೇಳಿದ್ದಾರೆ ಅಂದರೆ, ಒಂದು ಗಿಡದಲ್ಲಿ ಸಾವಿರಾರು ಎಲೆಗಳಿರುತ್ತವೆ. ಯಾವುದಾದ್ರೂ ಒಂದೆಲೆ ನಾನು ಹೇಳಿದಾಗೇ ಗಿಡ ಗಿಡ ಕೇಳಬೇಕು, ನಾನು ಅಲ್ಗಾಡಿದ್ರೇ ಗಿಡ ಅಲ್ಗಾಡಬೇಕು, ನಾನು ನಿಂತರೆ ಗಿಡ ಸುಮ್ಮನೆ ನಿಲ್ಲಬೇಕು ಅಂದರೆ ಆಗುತ್ತೇನೋ? ಗಿಡ ಅಲ್ಗಿದ್ರೆ ಎಲೆ ಅಲುಗಬೇಕೇ ವಿನಃ ಎಲೆ ಅಲ್ಗಾಡಿದರೆ ಗಿಡ ಅಲ್ಗಾಡೋದಿಲ್ಲ. ಹಾಗೇನೆ ಒಂದು ಬಸ್ನಲ್ಲಿ ಐವತ್ತು ಮಂದಿ ಪ್ರಯಾಣಿಕರಿದ್ದರೆ ಪ್ರತಿಯೊಬ್ಬ ಪ್ರಯಾಣಿಕನೂ ಸಹ ಬಸ್ ನಾನು ಹೇಳ್ದಿ ಹೇಳಿದಂಥ ದಾರಿಯಲ್ಲೇ ಹೋಗಬೇಕು ಅಂತ ಬಯಸಿದರೆ ಅಪಘಾತ ಆಗುತ್ತೆ ಅಷ್ಟೆ. ಬಸ್ ಮುಂದೆ ಹೋಗೋದಿಲ್ಲ. ಬಸ್ ಹೋಗೋದು ಡ್ರೈವರ್ನ ಇಚ್ಛೆಯಂತೆ, ಅಂದರೆ ಚಾಲಕನ ಇಚ್ಛೆಯಂತೆ ವಿನಾ ಪ್ರಯಾಣಿಕರು ಇಚ್ಛೆ ಪಟ್ಟಂತೆ ಅಲ್ಲ. ಇಲ್ಲಿ ನಾವು ಪ್ರಯಾಣಿಕರು ಅಷ್ಟೇ, ಚಾಲಕ ಬೇರೆ ಇದ್ದಾನೆ, ಅವನು ನಡೆಸಿದಂತೆ ನಡಿಬೇಕು. ಇದನ್ನು ನಾವು ತಲೆಯಲ್ಲಿಟ್ಕೊಂಡ್ರೆ ಬದುಕು ಸಮಾಧಾನದಿಂದ ಇರುತ್ತೆ, ಇಲ್ಲ ಆದರೆ ವ ಅಪಘಾತ ಆಗುತ್ತೆ. ಇಲ್ಲಿ ನಿಸರ್ಗದ ಇಚ್ಛೆಯಂತೆ ಬದುಕಬೇಕು. ನನ್ನ ಇಚ್ಛೆಯಂತೆ ಬದುಕಲಿಕ್ಕೆ ಹೋದರೆ ದುಃಖ ಆಗುತ್ತೆ ಅನ್ನೋದನ್ನು ತಿಳ್ಕೊಂಡು ನಾವು ಬದುಕಬೇಕು. ಹಾಗಾದರೆ ಬಯಕೆಗಳೇ ಇರಬಾರ್ದೇನು? ಊಟ ಮಾಡಬೇಕು, ತಿನ್ನಬೇಕು, ಮನೆ ಕಟ್ಟಿಸ್ಬೇಕು, ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು, ಎಲ್ಲನೂ ಬೇಕು. ಬಯಸೋದ್ರಲ್ಲಿ ಏನೂ ತಪ್ಪಿಲ್ಲ, ಬಯಕೆಗಳಲ್ಲಿ ಪಾಪನೂ ಇಲ್ಲ. ಆದರೆ ಮನುಷ್ಯನ ಮನಸ್ಸು ಇದೆಯಲ್ಲ, ಅದು ಮಂಗ ಇದ್ದಂಗಿದೆ. ಅದು ಒಂದೇ ಬಯಕೆಗೆ ನಿಲ್ಲೋದಿಲ್ಲ, ಬಯಕೆಗಳ ಪಟ್ಟಿ ಬೆಳೀತಾ ಹೋಗುತ್ತೆ. ಅದಕ್ಕೆ ಬಯಕೆಯನ್ನು ಪಡಬೇಕು, ಆದರೆ ನಾನು ಬಯಸಿದ್ದೆಲ್ಲ ಸಿಗೋದಿಲ್ಲ ಅನ್ನೋದನ್ನು ನೆನಪಿನಲ್ಲಿಟ್ಕೋಬೇಕಷ್ಟೆ. ಎಲ್ಲವನ್ನೂ ನಿಸರ್ಗದ ಇಚ್ಛೆಗೆ ಅರ್ಪಿಸಿ ಬದುಕುವುದಷ್ಟೇನ. ನಂದು ಅನ್ನೋದನ್ನು ಹೃದಯದಿಂದ ತೆಗೆದುಬಿಟ್ರೆ ನಮಗೆ ಕೋರ್ಟ್ಗಳೇ ಬೇಕಾಗಿಲ್ಲ, ಅವುಗಳ ಅವಶ್ಯಕತೆಯೇ ನಮಗಿಲ್ಲ. ನಾ ಎನ್ನುವ ಜಾಗದಲ್ಲಿ ನೀ ಹಾಕಿದರೆ ಭಕ್ತನಾಗುತ್ತಾನೆ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ ಎಂದು ಹೇಳ್ತಾರೆ ಬಸವಣ್ಣನವರು. ನನ್ನ ಇಚ್ಛೆಯಂತೆ ಏನೂ ನಡೆಯೋದಿಲ್ಲ ಅನ್ನೋದು ಗೊತ್ತೈತಿ, ಎಲ್ಲ ನಿನ್ನ ಇಚ್ಛೆಯಂತೆ ನಡೆಯುತ್ತದೆ ಅನ್ನೋದು ಗೊತ್ತಿದೆ. ಆದರೂ ಬದುಕೆಂದ ಮೇಲೆ ಕಷ್ಟ ನಷ್ಟಗಳು ಸುಖ ಎಲ್ಲವೂ ಬರ್ತವೆ. ಅವುಗಳನ್ನು ಎದುರಿಸಲು ಎದುರಿಸಲಿಕ್ಕೆ ಶಕ್ತಿ ಕೊಡು ಅಷ್ಟೇ ಅಂತ ಕವಿ ರವೀಂದ್ರರು ಕೇಳ್ಕೊಳ್ತಾರೆ. ಯಾರಾದರೂ ವಿಷ ಕುಡ್ದು ಸತ್ತರೆ ನಾವು ಅವ್ರು ಆತ್ಮಹತ್ಯೆ ಮಾಡಿಕೊಂಡ್ರು ಅಂತೀವಿ. ನೇಣು ಹಾಕ್ಕೊಳ್ಳೋದು, ಬಾವಿಗಾರಿ ಪ್ರಾಣ ಬಿಡೋದು ಆತ್ಮಹತ್ಯೆ ಅಲ್ಲ, ಅದು ಕೇವಲ ದೇಹದ ಹತ್ಯೆ ಅಷ್ಟೆ. ದೇವರು ಕೊಟ್ಟ ಈ ಸುಂದರ ಜೀವನವನ್ನು ನಮ್ಮ ಕೈಯಾರೆ ಹಾಳು ಮಾಡಿದರೆ ಮಾತ್ರ ಅದು ಆತ್ಮಹತ್ಯೆ. ದೇಹ ಹೋದ್ರಷ್ಟೇ ಆತ್ಮಹತ್ಯೆ ಅಲ್ಲ. ಜೀವನದಲ್ಲಿ ಕಷ್ಟ ಬಂದರೆ ನಾವು ಜೀವಂತ ಇದ್ದೀವಿ ಅಂತ ಅರ್ಥ. ಯಾರು ಜಾಲಿ ಗಿಡಕ್ಕೆ ಕಲ್ಲು ಒಗೆಯೋದಕ್ಕೆ ಇಷ್ಟಪಡೋದಿಲ್ಲ, ಮಾವಿನ ಗಿಡಕ್ಕೆ ಕಲ್ಲು ಒಗಿತಾರೆ. ನಮಗೆ ಕಷ್ಟವೆಂಬ ಕಲ್ಲುಗಳು ಬಂದು ಬೀಳ್ತಾ ಇದ್ದಾವೆ ಅಂದರೆ ನಾವು ಮಾವಿನ ಗಿಡ ಅನ್ನೋದನ್ನು ತಿಳ್ಕೊಂಡು ಬದುಕಬೇಕು. ಮನುಷ್ಯ ಹೇಡಿ ಆಗಬಾರ್ದು, ಧೀರನಾಗಿ ಬದುಕಬೇಕು ಅಂತ ಇವತ್ತಿನ ನುಡಿಬೆಳಗು ನೂರ ಮೂವತ್ತಾರನೆಯ ನುಡಿಬೆಳಗಿನಲ್ಲಿ ಈ ರೀತಿ ಇಚ್ಛೆಯನ್ನು ಪಟ್ಟಿದ್ದಾರೆ. ಇವರ ವಿಷಯಗಳನ್ನು ಪ್ರತಿದಿನ ತಿಳ್ಕೊಳ್ತಾ ತಿಳ್ಕೊಳ್ತಾ ನಾವು ಒಂದಷ್ಟು ಅದನ್ನು ಅಳವಡಿಸ್ಕೊಂಡು ಜೀವನದಲ್ಲಿ ಒಂದಷ್ಟು ಜ್ಞಾನವನ್ನು ಅಳವಡಿಕೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Thank you, bye.